ನೋಡಿ, ಕಳೆದ ಒಂದೂವರೆ ವರ್ಷ ಎರಡು ವರ್ಷದಿಂದ ಈ ಸರ್ಕಾರ karnataka ದಲ್ಲಿ ಬಂದ ಮೇಲೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ವಿಶೇಷವಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಏನಾಗಬೇಕು ಅದನ್ನು ಪರಮೋಚ್ಚ ಅವಧಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ನಿಮ್ಗೆ ಹುಬ್ಬಳ್ಳಿ ಗಲಭೆಯಿಂದ ಹಿಡಿದು ಉದಯಗಿರಿ ಗಲಭೆಯಿಂದ ಹಿಡ್ಕೊಂಡು ಬೆಂಗಳೂರಿನ ಗಲಭೆ ಹಿಡಿದಾಗೂ ಸತ್ಯಕ್ಕೆ ಈ ಸರ್ಕಾರ ಏನು ಮಾಡೈತಂದ್ರೆ ಅವ್ರಿಗೆ ಓಲೈಕೆ ಮಾಡ್ತಕ್ಕಂಥ ಕೆಲಸವನ್ನು ಬಿಟ್ಟರೆ ಇನ್ನೇನು ಕೂಡ ಮಾಡುವಂಥ ಪ್ರಶ್ನೆಯನ್ನು ಮಾಡಿಲ್ಲ. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ನಾಲ್ಕು ಪರ್ಸೆಂಟನ್ನು ಮುಸಲ್ಮಾನರಿಗೇ, ಇದ್ಯಾವುದೋ ಅಲ್ಪಸಂಖ್ಯಾತ ಅಂದ್ರೆ ಜೈನರಿಗಾಗಲಿ ಅಥವಾ ಸಿಖ್ಖರಿಗಾಗಿ ಇಲ್ಲ, ಇದು ಪ್ಯೂರ್ಲಿ ಮುಸ್ಲಿಮ್ಗೆ ಇರ್ತಕ್ಕಂಥ ರಿಸರ್ವೇಷನನ್ನು ತೆಗೆದುಕೊಂಡು ಬಂದಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ನಾವು ಇದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಆಗ್ರಹವನ್ನು ಮಾಡಿದ್ದೇವೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ, ಸ್ಫಟಿಕದಷ್ಟೇ ಸ್ಪಷ್ಟವಾಗಿ ಬರೆದಿದ್ದಾರೆ. ಅವ್ರು ಏನಂತ ಹೇಳಿದ್ದಾರೆ, ಯಾವುದಕ್ಕೂ ಕೂಡ ಧರ್ಮಾಧಾರಿತ ರಿಸರ್ವೇಷನನ್ನು, ಮೀಸಲಾತಿಯನ್ನು ಕೊಡಬಾರ್ದು ಅಂತಕ್ಕಂಥದ್ದನ್ನು ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಾರ. ಹಾಗಾದರೆ ದಿನ ಬೆಳಗ್ಗೆ ಹರಿದ್ರೆ ಈ ರಾಹುಲ್ ಗಾಂಧಿಯವರು ಸಂವಿಧಾನದ ಪುಸ್ತಕವನ್ನು ಕೈಯಾಗಿ ಹಿಡ್ಕೊಂಡು ಸಂವಿಧಾನ ಸಂವಿಧಾನ ಹೇಳುವಂಥ ಕೆಲಸ ಮಾಡ್ತಾರೆ. ಹಾಗಾದರೆ ನಿಮ್ದು ಇದನ್ನು ಸಂವಿಧಾನ ಅಂದರೆ ನಿಮಗೆ ಯಾವಾಗ ಬೇಕೋ ಅವಾಗ ಸಂವಿಧಾನ, ನಿಮಗೆ ಯಾವಾಗ ಬೇಡ ಅವಾಗ ಸಂವಿಧಾನ ಅನ್ನುವಂಥದ್ದು ಹೇಳ್ತಾರೆ. ಇನ್ನೊಂದು ಕಡೆ ಅವರದೇ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ಸಂವಿಧಾನ ಹಾಗೇನಾದರೂ ರಿಸರ್ವೇಷನ್ಗೆ ಸಮಸ್ಯೆ ಅಂತ ಹೇಳಿದಾಗ, ಮತ್ತು ನಾವು ಅನೇಕ ಕಡೆ ಉಲ್ಲೇಖ ಮಾಡಿದ್ವಿ, ಬಿ ಜೆ ಪಿಯ ಶಾಸಕರೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಧರ್ಮಾಧಾರಿತವಾಗಿರ್ತಕ್ಕಂಥ ರಿಸರ್ವೇಷನನ್ನು ಮೀಸಲಾತಿಯನ್ನು ಕೊಡಬಾರ್ದು ಅಂತಕ್ಕಂಥದ್ದನ್ನು ಸ್ವತಃ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಅಂತಂದು ಹೇಳಿದಾಗ, ಹಾಗೇನಾಗಿದ್ದರೆ ಸಂವಿಧಾನ ಬದಲಿ ಮಾಡಿದ್ರು ನಾವು ಅವ್ರಿಗೆ ರಿಸರ್ವೇಷನ್ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅಂದರೆ ಇವರು ಸಂವಿಧಾನವನ್ನು ಕೂಡ ಬದಲಿ ಮಾಡೋಕ್ಕೆ ಯಾವುದೇ ರೀತಿಯಿಂದ ಹೇಸಂಗಿಲ್ಲ ಅಂತಕ್ಕಂಥ ಸ್ಪಷ್ಟ ವಿಚಾರವನ್ನು ಇವತ್ತು ಮಾಡಿದ್ದಾರೆ. ಒಂದು ಟೈಮ್ದಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು ಏನೋ ಮಾತಾಡ್ಯಾರ ಅಂದಿದ್ದಕ್ಕೆ ಇಡೀ karnataka ವನ್ನು ಬಂದ್ ಕರೆ ಕೊಟ್ಟವ್ರು ಇದೇ ಕಾಂಗ್ರೆಸ್ ಪಾರ್ಟಿಯವರು. ಹಾಗಾದರೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳ್ಯಾರಲ್ಲ, ಸಂವಿಧಾನವನ್ನು ಬದಲಿಸ್ಯಾರಾದರೂ ನಾವು ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡ್ತೇನೆ ಅಂತೇಳಿ, ಹಾಗಾದ್ರೆ ಈಗ ಯಾರು ಬಂದ್ ಮಾಡ್ತಾರಾ? ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಆಗ್ರಹ ಮಾಡ್ತೀನಿ, ತಕ್ಷಣ ಡಿ ಕೆ ಶಿವಕುಮಾರ್ ಅವ್ರನ್ನ ತಮ್ಮ ಸಂಪುಟದಿಂದ ವಜಾ ಮಾಡಬೇಕನ್ನುವಂಥ ಆಗ್ರಹವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.